ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಭಾರತದಲ್ಲಿ ಸಾಕ್ಷಿ ಇಲ್ಲದೆ ಮಾತಾಡೋದು ಬಹಳಷ್ಟು ಜನರಿಗೆ ಚಟ. ಅದರಲ್ಲೂ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ಲಾಗೆ ಸಾಕ್ಷಿ ಇಲ್ಲದೆ ಮಾತಾಡೋದು ಅಂದರೆ ಒಂಥರ ದೊಡ್ಡ ರೋಗ ಇದ್ದಂಗೆ. ಅಂಥದ್ದೇ ಕೆಲಸವನ್ನ ಪ್ರತಿ ಚುನಾವಣೆಯಲ್ಲೂ ಮಾಡ್ತಾ ಇದ್ದ ರಾಹುಲ್ಲಾಗೆ ಈಗ ಚುನಾವಣಾ ಆಯೋಗ ಶಾಕನ್ನು ಕೊಡ್ತಾ ಇದೆ. ಈಗ ಸಾಕ್ಷಿಗಳನ್ನ, ದಾಖಲೆಗಳನ್ನ ಕೊಡ್ತಾರ ರಾಹುಲ್ ನಕಲಿ ಗಾಂಧಿ ಅನ್ನೋ ಮನುಷ್ಯ ಗೊತ್ತಿಲ್ಲ. ಇನ್ನೊಂದು ಕಡೆ ಮೋದಿ ವಿರುದ್ಧ ತಿರುಗಿ ಬಿದ್ದಿವೆ ಇಂಡಿ ಕೂಟ. ಯಾಕಂದ್ರೆ ಅಲ್ಲೂ ಈಗ ಇದೇ ವಿಚಾರದ ಚರ್ಚೆ ಆಗ್ತಾ ಇದೆ. ಮತದಾರರ ಪಟ್ಟಿಯನ್ನ ಅವರಿಗೆ ಬೇಕಾದ ರೀತಿಯಲ್ಲಿ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ವಿಪಕ್ಷಗಳು ಲೋಕಸಭಾ ಅಧಿವೇಶನದಲ್ಲಿ ಹೇಳ್ತಾ ಇದ್ರೆ, ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಕೆ ಮಾಡಿದೆ. ಈಗ ರಾಹುಲ್ ಗಾಂಧಿಗೆ ಮತ್ತೊಂದು ಸಂಕಷ್ಟವನ್ನು ತಂದಿಡೋಕೆ ನಿಂತಿದೆ ಚುನಾವಣಾ ಆಯೋಗ. ಹಾಗಾದ್ರೆ ರಾಹುಲ್ ನಕಲಿ ಗಾಂಧಿ ಚುನಾವಣಾ ಆಯೋಗಕ್ಕೆ ಉತ್ತರವನ್ನ ಕೊಡ್ತಾರಾ ಅಥವಾ ಚುನಾವಣಾ ಆಯೋಗ ಬಿಟ್ಟಿರೋ ಬಾಣಕ್ಕೆ ಸಿಕ್ಕಿಕೊಳ್ತಾರಾ? ಮಾಡ್ತಿರೋದೇನು ಚುನಾವಣಾ ಆಯೋಗ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಬಿಹಾರ ಚುನಾವಣೆ ನವೆಂಬರ್ನಲ್ಲಿ ಇದೆ. ಅದಕ್ಕೆ ಮತದಾರರ ಪಟ್ಟಿಯ ಪರಿಷ್ಕರಣೆ ನಡೀತಾ ಇದೆ. ಇದರ ಕೇಸು ಸುಪ್ರೀಂ ಕೋರ್ಟಲ್ಲಿ ನಡೀತಾ ಇದೆ. ಇದನ್ನ ಎಸ್ I R ಅಂದರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಕುರಿತು ಸುಪ್ರೀಂ ಕೋರ್ಟ್ ನಿಮ್ಮ ಉತ್ತರವನ್ನು ಅಫಿಡವಿಟ್ ಮೂಲಕ ಕೊಡಿ ಅನ್ನೋದನ್ನು ಚುನಾವಣಾ ಆಯೋಗಕ್ಕೆ ಹೇಳಿತ್ತು. ಈಗ ಚುನಾವಣಾ ಆಯೋಗ ಅಫಿಡವಿಟ್ ಸಲ್ಲಿಕೆಯನ್ನು ಮಾಡಿದೆ. ಅದು ಕೂಡ ಒಂದೊಂದು ಅಂಕಿಅಂಶಗಳು ಮತ್ತು ದಾಖಲೆ ಸಮೇತ ವರದಿಯನ್ನು ಸಲ್ಲಿಕೆ ಮಾಡಿದೆ. ಜೊತೆಗೆ ಈಗ ಇಲ್ಲಿವರೆಗೂ ಸಾಕ್ಷಿ ಇಲ್ಲದೆ ನಾಟಕ ಮಾಡ್ತಾ ಇದ್ದ rahul gandhi ಮತ್ತು ಇಂಡಿ ಕೂಟಕ್ಕೆ ಸಾಕ್ಷಿಯನ್ನು ಕೊಡಿ ಅನ್ನೋದನ್ನು ಕೇಳ್ತಾ ಇದೆ. ಬಿಹಾರದಲ್ಲಿ ಬೆಚ್ಚಿ ಬೀಳಿಸುವ ಮಾಹಿತಿಯನ್ನು ಚುನಾವಣಾ ಆಯೋಗ ಇಡ್ತಾ ಇದೆ. ಬರೋಬ್ಬರಿ ಐವತ್ತೆರಡು ಲಕ್ಷ ಮತದಾರರು ಅಲ್ಲಿ ಇಲ್ವೇ ಇಲ್ಲ. ಮತದಾರರ ಪಟ್ಟಿಯಲ್ಲಿ ಅವರ ಹೆಸರು ಇದೆ, ಆ ಸ್ಥಳಕ್ಕೆ ಹೋದರೆ ಅಲ್ಲಿ ಯಾರೂ ಇಲ್ಲ. ಹಾಗಾದರೆ ಎಲ್ಲೋ ಹೋಗಿರಬೇಕು, ಬರ್ತಾರಾ ಅಂದರೆ ಖಂಡಿತ ಇಲ್ಲ. ಯಾಕಂದರೆ ಸುಮಾರು ಇಪ್ಪತ್ತಾರು ಲಕ್ಷ ಮತದಾರರು ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗಿದ್ದಾರೆ. ಅಂದರೆ ಬಾಡಿಗೆ ಮನೆಗಳಲ್ಲಿದ್ದವರು ಬೇರೆ ಕಡೆಗೆ ಹೋಗಿರ್ತಾರೆ. ಇನ್ನು ಕೆಲವರು ಪಶ್ಚಿಮ ಬಂಗಾಳವನ್ನು ಬಿಟ್ಟು ವಲಸೆ ಹೋಗಿದ್ದಾರೆ. ಅವರ್ಯಾರು ಮತದಾರರ ಪಟ್ಟಿಯಲ್ಲಿರೋ ಕ್ಷೇತ್ರಗಳಲ್ಲಿ ಸದ್ಯಕ್ಕೆಂತೂ ಇಲ್ಲ. ಆದರೂ ಮತದಾರರ ಪಟ್ಟಿಯಲ್ಲಿ ಇದ್ದಾರೆ, ಮತವನ್ನು ಚಲಾವಣೆ ಮಾಡ್ತಾನೇ ಇದ್ದಾರೆ. ಇನ್ನು ಏಳು ಲಕ್ಷ ಮತದಾರರ ಹೆಸರುಗಳು ಎರಡು ಕ್ಷೇತ್ರಗಳಲ್ಲಿ ಇವೆ. ಅವೆಲ್ಲ ಬೇಕಂತಲೇ ನಕಲಿಯನ್ನು ಮಾಡಿಕೊಂಡಿರೋದು ಅಂತ ಎಂಥ ಅಯೋಗ್ಯನಿಗೂ ಗೊತ್ತಾಗತ್ತೆ. ಇನ್ನು ಮುಖ್ಯವಾದ ವಿಚಾರ ಅಂದರೆ ಹದಿನೆಂಟು ಲಕ್ಷ ಮತದಾರರು ಸತ್ತೇ ಹೋಗಿದ್ದಾರೆ, ಆದರೂ ಮತವನ್ನು ಹಾಕ್ತಾ ಇದ್ದಾರೆ. ಅದೇಗೆ ಸತ್ತವರಲ್ಲಿ ಕೆಲವರು ಮತವನ್ನು ಚಲಾವಣೆ ಮಾಡಿದ್ರೋ ಗೊತ್ತಿಲ್ಲ. ಏನಾದರೂ ಸಮಾಧಿಯಿಂದ ಎದ್ದು ಬಂದು ಮತವನ್ನು ಹಾಕಿ ಮತ್ತೆ ಹೋಗಿ ಮಲಗಿರಬೇಕು ಅನ್ಸುತ್ತೆ. ಏನೋಪ್ಪ, ಈ ಬಿಹಾರದಲ್ಲಿ ವಿಚಿತ್ರ ವಿಚಿತ್ರ ಘಟನೆಗಳು ನಡೆಯುತ್ತವೆ ಬಿಡಿಪ್ಪ.
ಅವೆಲ್ಲ ನಾವು ಯೋಚನೆ ಮಾಡೋಕ್ಕಾಗಲ್ಲ. ಇನ್ನು ಬಿಹಾರದ ಕತೆ ಗೊತ್ತಿರೋರಿಗೆ ಇದೆಲ್ಲ ಗೊತ್ತಿರುತ್ತೆ, ಇರಲಿ ಬಿಡಿ. ಆದರೂ ಒಟ್ಟಿಗೆ ಐವತ್ತೆರಡು ಲಕ್ಷ ಜನರು ನಕಲಿ ಮತದಾರರು ಇದ್ದರು. ಅದರಲ್ಲಿ ಒಂದಷ್ಟು ಜನರನ್ನ ಉದ್ದೇಶಪೂರ್ವಕವಾಗಿ ಸೇರಿಸಲಾಗಿದೆ. ಇನ್ನು ಕೆಲವರು ಉದ್ದೇಶವೇ ಇಲ್ಲದೆ ಸೇರ್ಕೊಂಡಿದ್ದಾರೆ ಅಥವಾ ಸತ್ತವರ ಹೆಸರುಗಳು ಅಲ್ಲೇ ಉಳ್ಕೊಂಡಿವೆ. ಆದರೆ ಆ ವಿಳಾಸಕ್ಕೆ ಹೋಗಿ ಇದ್ದಾರಾ ಅನ್ನೋದನ್ನು ನೋಡಿದರೆ ಅಲ್ಲಿನ ಸ್ಥಳೀಯರು ಆ ಹೆಸರಿನವರು ಇಲ್ಲಿ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದನ್ನೇ ಚುನಾವಣಾ ಆಯೋಗ ದಾಖಲೆ ಸಮೇತವಾಗಿ ಕೊಡ್ತಾ ಇದೆ. ಆದರೆ ಪ್ರತಿಪಕ್ಷಗಳು ಸುಮ್ಮನೆ ಇರುತ್ವಾ? ಇದ್ರೆ ಆಗಲ್ವೇ? ಅದಕ್ಕೆ ಈಗ ಮೋದಿ ಮತ್ತೆ ಚುನಾವಣಾ ಆಯೋಗದ ವಿರುದ್ಧ ತಿರುಗಿ ಬಿದ್ದಿವೆ. ಅದೆಂಥದ್ದು ಚುನಾವಣಾ ಕಳ್ಳತನವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಇಂಡಿ ಕೂಟ ಹೇಳ್ತಾ ಇದೆ. ಯಾಕಂದ್ರೆ ಐವತ್ತೆರಡು ಲಕ್ಷ ಮತದಾರರು ಅಂದ್ರೆ ಇಡೀ ಚುನಾವಣೆಯ ಚಿತ್ರಣ, ಸೋಲು ಗೆಲುವನ್ನ ಬದಲಿಸೋ ದೊಡ್ಡದಾದ ಸಂಖ್ಯೆ. ಇಲ್ಲಿ ವಿಪಕ್ಷಗಳು ಹೇಳ್ತಾ ಇರೋದು ಮುಸಲ್ಮಾನರು, ಹಿಂದುಳಿದ ವರ್ಗಗಳು, ದಲಿತರು ಇವರನ್ನೇ ಹುಡುಕಿ ಹುಡುಕಿ ತೆಗೆದು ಹಾಕಿದ್ದಾರೆ, ನಮಗೆ ಮತಗಳು ಬರೋರನ್ನೇ ಹುಡುಕಿ ಹುಡುಕಿ ತೆಗಿತಿದ್ದಾರೆ, ಚುನಾವಣೆಯಲ್ಲಿ ಮೋಸ ಮಾಡಿ ಗೆಲ್ಲೋಕೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ, ಇದನ್ನು ನಾವು ಒಪ್ಪಿಕೊಳ್ಳಲ್ಲ ಅಂತ ರಾಹುಲ್ಲ ಮತ್ತೆ ವಿಪಕ್ಷಗಳು ರೊಚ್ಚಿಗೆದ್ದಿವೆ. ಆದರೆ ಇಲ್ಲಿ ತಮಾಷೆ ಅಂದ್ರೆ ಅದೇಗೆ ಯಾವುದೇ ಒಂದು I D ಕಾರ್ಡ್ನಲ್ಲಿ ಏನೋ ಜಾತಿಯ ಹೆಸರು, ಧರ್ಮದ ಹೆಸರೆಲ್ಲ ಬರೆದಿರ್ತಾರೇನ್ರಿ? ಅದೇನು ಮುಟ್ಟಾಡ್ರ ಹಾಗೆ ಮಾತಾಡ್ತಾರಪ್ಪ, ಇವರಿಗೆ ಗೊತ್ತಾಗಬೇಕು. ಇಲ್ಲಿ ತಮಾಷೆ ಅಂದ್ರೆ ಈಗಾಗಲೇ ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ಗೆ ದಾಖಲೆ ಸಮೇತ ಎಲ್ಲವನ್ನ ಕೊಟ್ಟಿದೆ. ಅದಾದ ಮೇಲೆ ರಾಹುಲ್ಲ ಬಾಯನ್ನ ಬಡ್ಕೋತಾ ಇದ್ದಾನೆ. ಇಲ್ಲಿ ಮತದಾರರ ಪಟ್ಟಿಯಲ್ಲಿರೋ ಹದಿನೆಂಟು ಲಕ್ಷ ಜನರು ಬದುಕಿಲ್ಲ, ಇನ್ನೊಂದಷ್ಟು ಜನರು ವಿಳಾಸದಲ್ಲಿ ಇಲ್ಲ, ಅವರು ಕೂಡ ಮನೆಗಳನ್ನು ಬದಲಾವಣೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ಬೇಕಾದ ದಾಖಲೆಗಳನ್ನು ನಾವು ಕೊಡ್ತೀವಿ, ತಾಕತ್ತಿದ್ರೆ ನೀವು ದಾಖಲೆಗಳನ್ನೇ ಕೊಡಿ ಅನ್ನೋದನ್ನ ರಾಹುಲ್ ಗಾಂಧಿಯನ್ನ ಕೇಳ್ತಾ ಇದ್ದಾರೆ. ಅಲ್ಲ ರೀ, ಸತ್ತವರನ್ನ ರಾಹುಲ್ ಗಾಂಧಿ ಏನಾದರೂ ಸ್ಮಶಾನದಿಂದ ಕರ್ಕೊಂಡು ಬಂದು ದಾಖಲೆಗಳನ್ನು ಕೊಡೋಕ್ಕಾಗತ್ತಾ? ಇಲ್ಲ ಅಂದ್ರೆ ಬದುಕಿರೋರನ್ನ ಯಾವುದೋ ಬೇರೆ ಕ್ಷೇತ್ರಕ್ಕೆ ಹೋದವರನ್ನ ಇಲ್ಲೇ ಇದ್ದಾರೆ ಅನ್ನೋದನ್ನ ಹೇಳೋಕ್ಕಾದ್ರೂ ಆಗತ್ತಾ? ಅಥವಾ ನಕಲಿ ವೋಟರ್ I D ಅಂದ್ರೆ ಒಬ್ಬೊಬ್ಬರು ಎರಡೆರಡು ಐ ಡಿಯನ್ನು ಮಾಡ್ಕೊಂಡಿದ್ದಾರಲ್ಲ, ಅವರೆಲ್ಲ ಸಾಚಗಳು ಅನ್ನೋದನ್ನ ಹೇಳ್ತಾರ? ಅಥವಾ rahul gandhi ಕೈಲಾಗದವನು ಅಂತ ಈಗ ಲೋಕಸಭಾ ಅಧಿವೇಶನದಲ್ಲಿ ಬಡ್ಕೋತಾ ದಾಖಲೆಗಳು ಮತ್ತೆ ಸಾಕ್ಷಿಗಳನ್ನ ಕೊಡ್ತಾರ? ಅದು ಸಾಧ್ಯ ಆದ್ರೂ ಇದೆಯಾ? ಯೋಚನೆಯನ್ನ ಮಾಡ್ರಿ. ಇದಕ್ಕೆ ಹೇಳೋದು ಎಡವಟ್ಟು ಎಡಪಕ್ಷಗಳು ಅಂತ. ಪಕ್ಷಗಳ ಎಡವಟ್ಟು ಆದ್ಮೇಲೆ ಯೋಚನೆಗಳು ಅದು ಹೇಗೆ ನೆಟ್ಟಗೆ ಇರುತ್ತವೆ, ಅಲ್ಲಿರೋರು ಹೇಗೆ ಸರಿಯಾಗಿ ಇರ್ತಾರೆ. ಇಲ್ಲಿ ಅರ್ಹತೆ ಇಲ್ಲದವರಿಗೆ ಮತದಾನ ಮಾಡೋ ಹಕ್ಕಿಲ್ಲ. ಹಾಗಾಗಿ ಚುನಾವಣಾ ಆಯೋಗ ಮಾಡ್ತಾ ಇರೋ ಮತದಾರರ ಪರಿಷ್ಕರಣೆ ಆರ್ಟಿಕಲ್ ಹತ್ತೊಂಬತ್ತು ಮತ್ತೆ ಆರ್ಟಿಕಲ್ ಇಪ್ಪತ್ತೊಂದರ ಉಲ್ಲಂಘನೆ ಆಗಲ್ಲ ಅನ್ನೋ ಅಫಿಡವಿಟ್ ಅನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆಯನ್ನ ಮಾಡಲಾಗಿದೆ. ಗೆಳೆಯರೇ, ಎಸ್ ಐ ಆರ್ ವಿರುದ್ಧ ಬಹಳಷ್ಟು ಪಕ್ಷಗಳು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಹಾಕೊಂಡಿದ್ವು. ಅದರಲ್ಲೂ ಈಗ ನಡೀತಿರೋದು ಬಿಹಾರ ಚುನಾವಣೆ, ಅದರ ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗ್ತಾ ಇದೆ. ಅದರ ವಿರುದ್ಧ ಅರ್ಜಿಯನ್ನು ಸುಪ್ರೀಂ ಕೋರ್ಟಲ್ಲಿ ಹಾಕಿದ್ದವರಲ್ಲಿ ತಮಿಳುನಾಡಿನ ಡಿ ಎಂ ಕೆ, ಪಶ್ಚಿಮ ಬಂಗಾಳದ ಟಿ ಎಂ ಸಿ, ಹೀಗೆ ಬಹಳಷ್ಟು ಎಡವಟ್ಟು ಪಕ್ಷಗಳು ಮುಖ್ಯವಾಗಿ ಇದ್ವು. ಇದನ್ನೆಲ್ಲ ನೋಡ್ತಾ ಇದ್ರೆ ಪಶ್ಚಿಮ ಬಂಗಾಳ ಮತ್ತು ತಮಿಳುನಾಡಲ್ಲೂ ಅಕ್ರಮ ಮತದಾರರು ಇದ್ದಾರಾ, ವೋಟರ್ I ಡಿಗಳು ಕಳ್ಳತನ ಆಗಿವ್ಯಾ, ಅಥವಾ ಒಬ್ಬೊಬ್ಬರಿಗೆ ಎರಡೆರಡು ವೋಟರ್ I D ಮಾಡ್ಕೊಂಡಿದ್ದಾರಾ ಅನ್ನೋ ಅನುಮಾನಗಳು ಬರುತ್ತವೆ.
ಆದರೂ ಇಲ್ಲಿ ಚುನಾವಣಾ ಆಯೋಗ ಎಸ್ ಐ ಆರ್ ಮಾಡೋಕೆ ನಮಗೆ ಕಾನೂನು ಮತ್ತು ಸಂವಿಧಾನದಲ್ಲಿ ಯಾವ ರೀತಿಯಾಗಿ ಹಕ್ಕು ಇದೆ ಅನ್ನೋದನ್ನು ಅಫಿಡವಿಟ್ ಮೂಲಕ ಸುಪ್ರೀಂ ಕೋರ್ಟ್ಗೆ ತಿಳಿಸಿದೆ. ಅದೊಂದೇ ಆಗಿದ್ರೆ ವಿಪಕ್ಷಗಳು ಮೈಗೆ ಎಣ್ಣೆ ಹಾಕೊಂಡು ಹೇಗೋ ಜಾರಿಕೊಳ್ತಾ ಇದ್ವು. ಆದರೆ ಏನು ಮಾಡೋದು, ಇಲ್ಲಿ ಚುನಾವಣಾ ಆಯೋಗ ಅಲ್ಲಿ ಐವತ್ತೆರಡು ಲಕ್ಷ ಮತದಾರರು ಏನಾಗಿದ್ದಾರೆ, ಯಾಕೆ ತೆಗೆದು ಹಾಕಿದ್ದೀವಿ ಅನ್ನೋದನ್ನ ಸಾಕ್ಷಿ ಸಮೇತ ಸುಪ್ರೀಂ ಕೋರ್ಟ್ಗೆ ಕೊಟ್ಟಿದ್ದಾರೆ. ಕಳೆದ ವಿಚಾರಣೆಯಲ್ಲಿ ಆಧಾರ್ ಕಾರ್ಡನ್ನು ವೋಟರ್ I D ಮಾಡೋಕೆ ಆದರೆ ಪರಿಗಣನೆ ಮಾಡಿ ಅನ್ನೋದನ್ನು ಸುಪ್ರೀಂ ಹೇಳಿತ್ತು. ಆದರೆ ಈಗ ಬೇರೆ ಬೇರೆ ಹೈಕೋರ್ಟುಗಳ ತೀರ್ಪನ್ನು ಉಲ್ಲೇಖ ಮಾಡಿ ಒಬ್ಬ ವ್ಯಕ್ತಿ ಇರೋದಕ್ಕೆ ದಾಖಲೆಗಳು ಅನ್ನೋದನ್ನ ಆಧಾರ್ ಕಾರ್ಡನ್ನು ಪರಿಗಣನೆ ಮಾಡೋಕ್ಕೆ ಆಗಲ್ಲ ಅನ್ನೋ ತೀರ್ಪುಗಳನ್ನು ಉಲ್ಲೇಖ ಮಾಡಿವೆ. ಈ ವೋಟರ್ I D ಪರಿಷ್ಕರಣೆ ಅವರ ಪೌರತ್ವಕ್ಕೆ ಯಾವುದೇ ತೊಂದರೆಯನ್ನು ಮಾಡಲ್ಲ ಅನ್ನೋದನ್ನು ಅಫಿಡವಿಟ್ಟಲ್ಲಿ ತಿಳಿಸಿದ್ದಾರೆ. ಇಷ್ಟೆಲ್ಲ ಹೇಳಿದರೆ ರಾಹುಲ್ಲ ಸುಮ್ಮನೆ ಇರ್ತಾನ? ಇದ್ರೆ ಅದೇಗೆ ಅವನು ನಕಲಿ ಗಾಂಧಿ ಅನ್ನಿಸಿಕೊಳ್ಳೋದು? ಅದಕ್ಕೆ ಕರ್ನಾಟಕದ ಉದಾಹರಣೆಯನ್ನು ಕೊಟ್ಟಿದ್ದಾನೆ. ಒಂದು ಕ್ಷೇತ್ರದಲ್ಲಿ ಓಟುಗಳ ಕಳ್ಳತನ ಆಗಿದೆ, ಅಲ್ಲಿ ಆರು ತಿಂಗಳು ತಗೊಂಡು ಪತ್ತೆಯನ್ನು ಹಚ್ಚಿದ್ದೀವಿ, ಅದನ್ನು ಮಾಧ್ಯಮಗಳ ಮುಂದೆ ಮತ್ತೆ ದೇಶದ ಮುಂದೆ ಇಡ್ತೀವಿ ಅಂತಿದ್ದಾರೆ. ಅದನ್ನು ಕಂಡು ಹಿಡಿದು ಸಾಕ್ಷಿ ಸಮೇತ ತಗೊಂಡು ಬಂದ ಮೇಲೆ ಅದ್ಯಾಕೆ ಇನ್ನೂ ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದಾರಾ? ಅಥವಾ ಒಳ್ಳೆ ಟೈಮು ಈ ರಾಹುಲ್ ಗಾಂಧಿಗೆ ಬಂದಿಲ್ವಾ ಏನೋಪ್ಪ? ಈ ರಾಹುಲ್ ಕತೆ ಅವನಿಗೆ ಗೊತ್ತಾಗಬೇಕು. ಆದರೂ ಒಬ್ಬರು ಕಳ್ಳತನ ಮಾಡಿರೋದನ್ನು ದೇಶದ ಜನತೆಯ ಮುಂದೆ ಇಡೋದಕ್ಕೆ ಇಷ್ಟೊಂದು ಟೈಮ್ ಬೇಕು ಅಂದರೆ ಪ್ರಧಾನಿ ಆದರೆ ಅದೇನು ಕಿಸಿತಾರೋ ಗೊತ್ತಿಲ್ಲ. ಅದು ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಮತಗಳ ಕಳ್ಳತನ ಆಗಿದೆ, ಅದನ್ನು ಕರ್ನಾಟಕದಲ್ಲಿ ಮಾಡಿದ್ದಾರೆ, ಅದನ್ನು ಇಡ್ತೀನಿ ಇಡ್ತೀನಿ ಅಂದರೆ ಅದೇನು ಇವರ ಮಮ್ಮಿ ಮಾಡೋ ಇಟಲಿ ಇಡ್ಲಿನ ಇವರು ತೆವಲು ತೀರಿಸಿಕೊಳ್ಳೋಕೆ, ಅವರಿಗೆ ಬೇಕಾದಾಗ ಜನತೆ ಮುಂದೆ ದೇಶದ ಮುಂದೆ ಇಡೋಕೆ? ಇವನು ಯಾವ ಸೀಮೆ ವಿಪಕ್ಷ ನಾಯಕರ್ರಿ? ಹಾಳಾಗಿ ಹೋಗ್ಲಿ ಬಿಡಿ. ತಪ್ಪು ಅವನದ್ದಲ್ಲ, ಅವನನ್ನು ಗೆಲ್ಲಿಸ್ರೋ ನಮ್ಮ ಜನರದ್ದು, ಅವನನ್ನು ವಿಪಕ್ಷ ನಾಯಕನನ್ನಾಗಿ ಮಾಡಿದ್ರೋ ಈ ಇಂಡಿ ಕೂಟದ ದುಷ್ಟ ಮಂಡಿಗಳದ್ದು. ಇನ್ನು ಪಶ್ಚಿಮ ಬಂಗಾಳದಲ್ಲೂ ಓಟುಗಳ ಕಳ್ಳತನ ಆಗಿದೆ, ಮಹಾರಾಷ್ಟ್ರದಲ್ಲೂ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದ್ರೆ ಕರ್ಮ ಅಂದ್ರೆ ಈ ರಾಹುಲ್ಲ ಒಳ್ಳೆ ಅಬ್ದುಲ್ಲಾನ ಮಗನ ಹಾಗೆ ಮಾತಾಡ್ತಾ ಇದ್ದಾನೆ. ಮಹಾರಾಷ್ಟ್ರದಲ್ಲಿ ಲೋಕಸಭೆ ಮತ್ತೆ ವಿಧಾನಸಭಾ ಚುನಾವಣೆ ಎರಡರಲ್ಲೂ ಮತಗಳನ್ನು ಕಳ್ಳತನ ಮಾಡಿದ್ದಾರಂತೆ. ಆದರೆ ಪಶ್ಚಿಮ ಬಂಗಾಳದಲ್ಲಿ ಕೇವಲ ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ ಮತಗಳ ಕಳ್ಳತನ ಆಗಿದೆಯಂತೆ. ಎಲ್ಲ ಕಡೆ ಬಿಜೆಪಿ ಮಾತ್ರ ಮಾಡಿದೆ ಅಂತಿದ್ದಾರೆ. ಆಯ್ತು ರೀ, ಬಿಜೆಪಿ ಮಾಡಿದೆ ಅನ್ನೋದಾದ್ರೆ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಬೇರೆ ಎಲ್ಲ ಚುನಾವಣೆಗಳಲ್ಲೂ ಮಾಡ್ತಾ ಇರೋ ದಬ್ಬಾಳಿಕೆ ಹೇಗೆ ಗೆಲ್ತಾ ಇದ್ದಾರೆ ಅನ್ನೋದು ಇಡೀ ದೇಶಕ್ಕೆ ಗೊತ್ತಿದೆ. ಅದು ರಾಹುಲ್ ಗಾಂಧಿಗೆ ಗೊತ್ತಿಲ್ವಾ? ಗೊತ್ತಿರುತ್ತೆ. ಅದರ ಬಗ್ಗೆ ಮಾತಾಡಲಿ, ಅದು ಮಾತ್ರ ಆಗಲ್ಲ. ಹಾಗೇನಾದರೂ ಮಾತಾಡಿದರೆ ನಾಳೆಯಿಂದ ರಾಹುಲ್ ಅನ್ನೋ ಇವನು ಬಂಗಾಳದ ಒಳಗೆ ಕಾಲನ್ನೇ ಇಡೋಕೆ ಆಗಲ್ಲ. ಅದು ಮಮತಾ ಬ್ಯಾನರ್ಜಿಗೆ ಗೊತ್ತಿದೆ ಅದನ್ನು ಏನು ಮಾಡಬೇಕು ಅಂತ. ಅದಕ್ಕೆ ಭಯ.
ಆದರೂ ಈ ಮನುಷ್ಯ ಹೇಳೋದನ್ನ ಯಾವನಾದ್ರೂ ಭಾರತದಲ್ಲಿ ನಂಬ್ತಾರಾ ಹೇಳ್ರಿ? ಯಾಕಂದ್ರೆ ಕಾಂಗ್ರೆಸ್ ಗೆಲ್ಲೋ ಕಡೆ ಸೀಟುಗಳು ಜಾಸ್ತಿ ಬಂದಿರೋ ರಾಜ್ಯಗಳಲ್ಲಿ ಏನು ಪ್ರಾಬ್ಲಮ್ ಇಲ್ವಂತೆ. ಕಡಿಮೆ ಸೀಟುಗಳು ಮತ್ತೆ ಸೋತಿರೋ ರಾಜ್ಯಗಳಲ್ಲಿ ಯಾವುದು ಸರಿ ಇಲ್ಲ ಅನ್ನೋದು. ಇದನ್ನೆಲ್ಲ ನೋಡಿದರೆ rahul gandhi ಅನ್ನೋ ಈ ನಕಲಿ ಗಾಂಧಿ ಸರಿ ಇಲ್ಲ ಅನ್ನೋದು ಎಂಥ ಅಯೋಗ್ಯನಿಗೂ ಅರ್ಥ ಆಗತ್ತೆ. ಆದರೂ ಮದುವೆ ಗಂಡಿಗೆ ಅದೇ ಇಲ್ಲ ಅನ್ನೋ ಹಾಗೆ ಇವನಿಗೆ ನಾಯಕತ್ವ ಹೊತ್ತುಕೊಂಡು ಪಕ್ಷವನ್ನು ಗೆಲ್ಲಿಸೋ ತಾಕತ್ತೇ ಇಲ್ಲ. ಆದರೂ ಕೇವಲ ಬೇರೆಯವರು ಅದೇನೋ ಮಾಡಿದ್ದಾರೆ ಅಂತ ಇಲ್ಲದ ಸುಳ್ಳನ್ನು ಪದೇ ಪದೇ ಹೇಳಿ ಜನರ ಹಾದಿಯನ್ನು ತಪ್ಪಿಸೋ ಯೋಚನೆಯನ್ನ ಮಾಡ್ತಾನೇ ಇರ್ತಾನೆ. ಆದರೆ ಯಾವಾಗಲೂ ಇವನು ಹೇಳಿದ್ದನ್ನು ನಂಬೋಕೆ ನಮ್ಮ ಜನರು ಏನು ಪ್ಯಾದೆಗಳ, ಇಲ್ಲ ಅಂದರೆ ಇವನ ಹಾಗೆ ಅಯೋಗ್ಯರ? ಅದೇನೇ ಆದರೂ rahul gandhiಗೆ ಈಗ ಓಪನ್ ಚಾಲೆಂಜ್ ಹಾಕಿರೋದು ಚುನಾವಣಾ ಆಯೋಗ. ಅದಕ್ಕೆಲ್ಲ ಸಾಕ್ಷಿಯನ್ನು ರಾಹುಲ್ ನಕಲಿ ಗಾಂಧಿ ಕೊಡ್ತಾರಾ, ಇಲ್ಲ ಅಂದರೆ ಚುನಾವಣಾ ಆಯೋಗದ ಮುಂದೆ ಮಂಡಿಯೂರಿ ಕೂತ್ಕೊಳ್ತಾರಾ ಗೊತ್ತಿಲ್ಲಪ್ಪ. ಇದನ್ನೆಲ್ಲ ನಾವು ಕಾದು ನೋಡಬೇಕು. ಇದು ಗೆಳೆಯರೇ, rahul gandhiಗೆ ಚುನಾವಣಾ ಆಯೋಗ ಸಾಕ್ಷಿ ಸಮೇತ ಕೊಡ್ತಾ ಇರೋ ಶಾಕ್ಗೆ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.